ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಇವತ್ತು ಡ್ಯೂರಿಂಗ್ the market ಕೂಡ ಯಾವೆಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಬಂದಿದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 41 ಪಾಯಿಂಟ್ಸ್ ಅಥವಾ 0.16% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಬರೀ ಕ್ಲೋಸಿಂಗ್ ಅನ್ನ ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ನಿನ್ನೆ ರೀತಿಯ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ನಿನ್ನೆ ಪಾಸಿಟಿವ್ ಇತ್ತು, ಇವತ್ತು ನೆಗೆಟಿವ್ ಆಗಿದೆ ಅಂತ ಅನ್ಸುತ್ತೆ. ಬಟ್ ಇವತ್ತಿನ ಚಾರ್ಟ್ ಅನ್ನ ನೀವು ಇಲ್ಲಿ ನೋಡಬಹುದು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಮತ್ತೊಮ್ಮೆ ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿದ್ವು. ನೀವು ಇಲ್ಲಿ ನೋಡಬಹುದು 52 ವೀಕ್ ಹೈ 25,482, ಇಲ್ಲಿ ಇವತ್ತಿನ ಹೈ ನೋಡಬಹುದು 25,482. ಮತ್ತೊಮ್ಮೆ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿ ಆ ನಂತರ ಸ್ಟೀಪ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ನೀವು ಇಲ್ಲಿ ನೋಡಬಹುದು 166 ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಹೈಯಿಂದ. ಆ ನಂತರ ಸ್ವಲ್ಪ ರಿಕವರ್ ಆಯ್ತು, ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಕೊನೆಯಲ್ಲಿ ಕಂಡು ಬಂತು. ಓವರ್ ಆಲ್ ಹಾವು ಏಣಿ ಆಟ ಇವತ್ತು ನೋಡ್ಲಿಕ್ಕೆ ಕಂಡು ಬಂತು ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ, ಇವತ್ತು ಬರುವಂತ ಬಿಗ್ ಅಪ್ಡೇಟ್ ನ ಮೇಲೆ ಎಲ್ಲರ ಕಣ್ಣಿದೆ. ಹಾಗಾಗಿ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗಿದೆ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 131 ಪಾಯಿಂಟ್ಸ್ ಅಥವಾ 0.16% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಹೈಯಿಂದ ನೋಡಬಹುದು ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ. 535 ಪಾಯಿಂಟ್ಸ್ ಕೆಲವೇ ನಿಮಿಷಗಳಲ್ಲಿ ಡೌನ್ ಆಯ್ತು, ಆ ನಂತರ ಒಂದಷ್ಟು ರಿಕವರ್ ಆಯ್ತು, ಮತ್ತೆ ಕೊನೆಯಲ್ಲಿ ಡೌನ್ ಆಯ್ತು. ಓವರ್ ಆಲ್ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿ 131 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಇಲ್ಲೂ ಕೂಡ ನೋಡಬಹುದು ಆಲ್ ಟೈಮ್ ಹೈ ಮತ್ತೊಮ್ಮೆ 83,326, 83,326. ಆಲ್ ಟೈಮ್ ಹೈ ಅನ್ನೇನೋ ಅಚೀವ್ ಮಾಡ್ತು, ಬಟ್ ಅದು ಸಸ್ಟೈನ್ ಆಗಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನಂತರ sectoral sorry broad market indices performance ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು 0.43% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 100 ಅಲ್ಲಿ 0.19% ಡೌನ್ ಇದೆ. ನಿಫ್ಟಿ 200 0.28% ಡೌನ್ ಇದೆ. ನಿಫ್ಟಿ 500 0.3% ಡೌನ್ ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ 0.2 ಇಂದ 0.43% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಮಿಡ್ ಕ್ಯಾಪ್ 50ಗೆ ಬಂದ್ರೆ ಇಲ್ಲಿ ಮೋರ್ ದೆನ್ 1% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ 100 ಅಲ್ಲಿ 0.71% ಡೌನ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ 0.39% ಡೌನ್ ಇದೆ ಸ್ಮಾಲ್ ಕ್ಯಾಪ್ 100. ಹಾಗೆ ಸ್ಮಾಲ್ ಕ್ಯಾಪ್ 150 0.7% ಡೌನ್ ಇದೆ. Sorry, mid cap 150, small cap 50 0.38% down ಇದೆ. ಸ್ಮಾಲ್ ಕ್ಯಾಪ್ 250 0.34% ಡೌನ್ ಇದೆ. ಅಂದ್ರೆ ಇವತ್ತು ಸ್ವಲ್ಪ ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. Large cap and small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅಂದ್ರೆ ಮಿಡ್ ಕ್ಯಾಪ್ ಹೋಲಿಸಿದ್ರೆ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಇದೆ small cap and large cap ಅಲ್ಲಿ ಅಂತ ಹೇಳ್ಬೋದು. ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ ನಿಯರ್ಲಿ 0.5% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬರಲಿಲ್ಲ. ನಂತರ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಆಟೋ 0.36% ಡೌನ್ ಆಗಿದೆ.
Financial services 1.4% positive performance ಕಂಡು ಬಂದಿದೆ. Nifty Bank and Nifty Financial Services ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಏನಾದರೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದ್ರೆ ಖಂಡಿತ ಇವತ್ತು ಇನ್ನು ಸ್ವಲ್ಪ ಜಾಸ್ತಿ ಡೌನ್ ಆಗ್ತಾ ಇತ್ತು. ಯಾಕೆ ಅಂತ ನಾವು ನೋಡೋದಾದ್ರೆ, ನಿಫ್ಟಿ IT ನೋಡಬಹುದು, ಮೋರ್ ದನ್ 3% ಡೌನ್ ಆಗಿದೆ ನಿಫ್ಟಿ IT ಇವತ್ತು. FMCG 0.1% down ಆಗಿದೆ. ನಂತರ ಮೀಡಿಯಾ ಡೌನ್ ಇದೆ, ಮೆಟಲ್ ಕೂಡ ಡೌನ್ ಇದೆ, ಫಾರ್ಮಾ 1.5% ಡೌನ್ ಆಗಿದೆ. PSU ಬ್ಯಾಂಕ್ಗಳು ಫ್ಲಾಟ್ ಇದಾವೆ. ಪ್ರೈವೇಟ್ ಬ್ಯಾಂಕ್ಗಳು ನಿಯರ್ಲಿ 1% ಪಾಸಿಟಿವ್ ಇದೆ. ರಿಯಾಲ್ಟಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಹೆಲ್ತ್ ಕೇರ್ 1.3% ಡೌನ್ ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ 0.86% ಡೌನ್ ಆಗಿದೆ. ಗ್ಯಾಸ್ 1% ಡೌನ್ ಆಗಿದೆ. ಅಂದ್ರೆ ಇವತ್ತು ಮ್ಯಾನ್ ಆಫ್ the match ಯಾರಿಗಾದ್ರೂ ಕೊಡಬೇಕು ಡೌನ್ ಪರ್ಫಾರ್ಮೆನ್ಸ್ ಅಲ್ಲಿ ಅಂತಂದ್ರೆ, ಅದನ್ನ ನಾವು ನಿಫ್ಟಿ IT ಗೆ ಕೊಡಬೇಕಾಗುತ್ತೆ. IT ಇವತ್ತು ತುಂಬಾನೇ ಬಿಗ್ ಇಂಪ್ಯಾಕ್ಟ್ ಆಗಿದೆ, ಎಸ್ಪೆಷಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನೀವು ಇಲ್ಲಿ ನೋಡಬಹುದು IT ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ. ಮ್ಯಾಕ್ಸಿಮಮ್ ಎಂಫಸಿಸ್ ಅಲ್ಲಿ 5.6% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. TCS ಅಲ್ಲಿ 3.5% ಡೌನ್ ಇದೆ. Persistent System 3.38% down ಇದೆ. LTTS more than 3% down ಇದೆ. ಇನ್ಫೋಸಿಸ್ ಕೂಡ ಮೋರ್ ದೆನ್ 3% ಡೌನ್ ಇದೆ. HCL Tech 3% down ಇದೆ. Tech Mahindra nearly 3% down ಇದೆ. ವಿಪ್ರೋ 2.5% ಡೌನ್ ಇದೆ. ಕೋಫೋರ್ಜ್ 2% ಡೌನ್ ಇದೆ. LTIM 1% down ಇದೆ. ಅಪ್ ಟು 6% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇವತ್ತು IT stock ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣನೇ FOMC ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, IT stock see profit booking ahead of FOMC decision, Nifty IT dips 3%. ಅಂದ್ರೆ ಇವತ್ತು ಏನ್ ಡಿಸಿಷನ್ ಬರುತ್ತೋ ಗೊತ್ತಿಲ್ಲ. 25 ಬೇಸಿಸ್ ಪಾಯಿಂಟ್ಸ್ ಆಗುತ್ತಾ, 50 ಬೇಸಿಸ್ ಪಾಯಿಂಟ್ಸ್ ಆಗುತ್ತಾ? ಬಹುಶಃ 25 ಬೇಸಿಸ್ ಪಾಯಿಂಟ್ಸ್ ಆದ್ರೆ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಇವತ್ತು IT stock ಗಳಲ್ಲಿ ಈ ರೀತಿಯ ಪ್ರಾಫಿಟ್ ಬುಕಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಜನ ಹೇಳ್ತಿರೋದು 25 ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅಂತ, ಇನ್ನು ಕೆಲವರು 50 ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅಂತಿದ್ದಾರೆ. ಬಟ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಿರೋದು 50 ಬೇಸಿಸ್ ಪಾಯಿಂಟ್ಸ್ ಆದ್ರೆ ಒಳ್ಳೇದು ಅಂತ. ಸೊ ಬಹುಶಃ 50 ಬೇಸಿಸ್ ಪಾಯಿಂಟ್ಸ್ ಏನಾದ್ರು ಆದ್ರೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಇನ್ ಕೇಸ್ 25 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು ಅನ್ನೋ ಅಂತ ಒಪಿನಿಯನ್ಸ್ ಕೇಳಿ ಬರ್ತಾ ಇದೆ. ಇದು ಒಪಿನಿಯನ್ಸ್ ಅಷ್ಟೇ, ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಹಾಗಾಗಿ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ IT sector ಅಲ್ಲಿ ಪ್ರಾಫಿಟ್ ಬುಕಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ಸ್ ಏನಾದ್ರು 50 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದ್ರೆ ಬಹುಶಃ ರಿವರ್ಸಲ್ ರಿಯಾಕ್ಷನ್ ಕೂಡ ಬರ್ಬೋದು ನಾಳೆ ಸೆಷನ್ ಅಲ್ಲಿ. ಬಟ್ ನೋಡೋಣ ಯಾವ ರೀತಿ ಡಿಸಿಷನ್ ಪೋವೆಲ್ ಅವರು ಅನೌನ್ಸ್ ಮಾಡ್ತಾರೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, REC limited ಇವತ್ತು ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕವರ್ ಮಾಡಿದ್ದೆ. ಜೊತೆಗೆ ಇನ್ನೂ ಒಂದು ನ್ಯೂಸ್ ಬಂತು, ನೋಡಬಹುದು. REC shares gain 3% after signing MoUs worth 1.12 lakh crore with renewable energy. 1.1 lakh ಕೋಟಿ ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಆ ಒಂದು ನ್ಯೂಸ್ ಕೂಡ ಇತ್ತು. ಓವರ್ ಆಲ್ ಓಪನಿಂಗ್ ಚೆನ್ನಾಗಿತ್ತು. ಅನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅನಂತರ ಗ್ರಾಜುಯಲ್ ಆಗಿ ಡೌನ್ ಆಯ್ತು, ಮಧ್ಯೆ ನೆಗೆಟಿವ್ ಕೂಡ ಆಯ್ತು. ಅನಂತರ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು REC ನಲ್ಲಿ. ಇಂಟ್ರೆಸ್ಟ್ ಇರೋರು ಲಾಂಗ್ ಟರ್ಮ್ಗೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ರಿಲಯನ್ಸ್ ಪವರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಜನ ಮಾರ್ನಿಂಗ್ ವಿಡಿಯೋದಲ್ಲಿ ಪ್ರಶ್ನೆಯನ್ನ ಮಾಡಿದ್ರಿ. ಯೂಶಲಿ ನಾನು ಈ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕವರ್ ಮಾಡೋದನ್ನ ಅವಾಯ್ಡ್ ಮಾಡ್ತೀನಿ, because risky ಸ್ಟಾಕ್ಗಳು. ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಾನು ಈ ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಬಗ್ಗೆ. ಸಾಕಷ್ಟು ಸಮಸ್ಯೆಯಲ್ಲಿ ಸಿಲುಕಿರುವಂತ ಕಂಪನಿ ಇದು. ಮೊನ್ನೆ ತಾನೇ ಕಂಪನಿಯ ಚೇರ್ಮನ್ ಅನಿಲ್ ಅಂಬಾನಿ ಅವರನ್ನ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದೆ ಸೆಬಿ. ಬೈಯಿಂಗ್ ಸೆಲ್ಲಿಂಗ್ ಮಾಡೋ ಹಾಗೆ ಇಲ್ಲ.
ಜೊತೆಗೆ ಒಂದು ಲಾಸ್ ಮೇಕಿಂಗ್ ಕಂಪನಿ, ಸದ್ಯದ ಮಟ್ಟಿಗಂತೂ ಲಾಸ್ ಅಲ್ಲಿ ನಡೀತಿರುವಂತಹ ಕಂಪನಿ, ಪ್ರಾಫಿಟ್ ಅಲ್ಲಿ ಇಲ್ಲ. ಇವತ್ತು ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಒಂದು ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, "Reliance Power settles obligations worth ₹3,872 crore, achieves debt free status, shares hit upper circuit." Debt free status ಅಂತ ಅಂದ್ರೆ ತಪ್ಪಾಗುತ್ತೆ. ಆಕ್ಚುಯಲ್ ಆಗಿ ಒಂದು ಸಮಸ್ಯೆನ ಸೆಟ್ಲ್ ಮಾಡ್ಕೊಂಡಿದೆ ಅಷ್ಟೇ. ನೋಡಬಹುದು, "Settled its entire 3,872 crore obligation as guarantor for Vidarbha Industries Power." ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ರ್ಯಾಲಿ ಕೂಡ ಕಂಡು ಬಂದಿದೆ. ಜೊತೆಗೆ ಆರ್ ಪವರ್ ಜೊತೆ ಆರ್ ಇನ್ಫ್ರಾದಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. 20% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ನಾನಂತೂ ಇವುಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇವುಗಳಲ್ಲಿ ಎಷ್ಟೇ ರ್ಯಾಲಿ ಬಂದ್ರು ದೂರ ಇರಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ನಿಮ್ಮ ಇಷ್ಟ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ಬೋದು. ಕಾರಣ ಯೂಶುವಲಿ ಏನಾಗುತ್ತೆ, ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬರುವಂತಹ ಸಮಯದಲ್ಲಿ ಯಾರು ಬೇರೆಯವ್ರ ಮಾತನ್ನ ಕೇಳಕ್ ಇಷ್ಟಪಡೋದಿಲ್ಲ, ನೆಗೆಟಿವ್ಸ್ ಅನ್ನ ಕೇಳಕ್ ಇಷ್ಟಪಡೋದಿಲ್ಲ. ನೆಗೆಟಿವ್ಸ್ ಪರ್ಮನೆಂಟ್ ಆಗಿರುವಂತದ್ದು ಇದರಲ್ಲಿ, ಬಟ್ ಅದನ್ನ ಕೇಳಕ್ ಇಷ್ಟಪಡೋದಿಲ್ಲ. ಇನ್ ಕೇಸ್ ಏನಾದ್ರು ಪಾಸಿಟಿವ್ಸ್ ಇದ್ದಿದ್ರೆ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಈ ರೀತಿ ಇರ್ತಾ ಇರಲಿಲ್ಲ. ಒಂದ್ ಕಾಲದಲ್ಲಿ 2000 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು 300 ರೂಪಾಯಿ ರೇಂಜ್ ಅಲ್ಲಿ ಇರ್ತಾ ಇರಲಿಲ್ಲ ಪಾಸಿಟಿವ್ಸ್ ಇದ್ದಿದ್ರೆ. ಬಟ್ ತುಂಬಾ ಜನ ಈ ಪರ್ಫಾರ್ಮೆನ್ಸ್ ಅನ್ನ ನೋಡಲ್ಲ. ಜಸ್ಟ್ ಲಾಸ್ಟ್ ಒನ್ ಮಂತ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಲಾಸ್ಟ್ 6 ಮಂತ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ 6 ಮಂತ್ಸ್ ಅಲ್ಲಿ ನೋಡಬಹುದು, ಈ ಹಿಂದೆ ಇದೇ ರೀತಿ ಒಂದು ರ್ಯಾಲಿ ಬಂದು ಆನಂತರ ಸ್ಟಾಕ್ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ. 50% ಕರೆಕ್ಷನ್ ಆಗಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 58, 59% ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಬಂದು 50% ಕರೆಕ್ಷನ್. ಸೊ ಇಲ್ಲೇ ನೋಡ್ಬೋದು, ತುಂಬಾ ಹೆಚ್ಚಿನದಾಗಿ ಹೇಳುವಂತ ಅವಶ್ಯಕತೆ ಇಲ್ಲ, ಪ್ರಾಕ್ಟಿಕಲ್ ಆಗಿ ನೀವೇ ಅರ್ಥ ಮಾಡ್ಕೊಳ್ಬಿಡ್ಬೋದು. ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ ಈ ತರದ ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಫಂಡಮೆಂಟಲ್ಸ್ ವೀಕ್ ಇರುವಂತ ಕಡೆ. ಹಾಗಾಗಿ ನಾವು ದೂರ ಇರೋದು ಬೆಟರ್. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 5 ಇಯರ್ಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಮಧ್ಯೆ ಮಧ್ಯೆ ನೋಡ್ಬೋದು ಯಾವ ರೀತಿ ಕರೆಕ್ಷನ್ ಕಂಡು ಬಂದಿದೆ ಅಂತ, 23, 24%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಸೊ ದೂರ ಇರೋದು ಒಳ್ಳೇದು ಅಂತ ನಾನಂತೂ ಬಯಸ್ತೇನೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು, ನಿಮ್ಮ ಇಷ್ಟ. ನಂತರ Torrent Power, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ನೋಡಬಹುದು, ಇವತ್ತು 8.5% ಅಪ್ ಆಗಿದೆ ಸ್ಟಾಕ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 1500 ಮೆಗಾವಾಟ್ ಪಂಪ್ಡ್ ಹೈಡ್ರೋ ಪ್ರಾಜೆಕ್ಟ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಹಿಂದಿನಿಂದನೂ ಕೂಡ ಕೊಡ್ತಾ ಇದೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 167% ಅಪ್ ಆಗಿದೆ ಸ್ಟಾಕ್. ಹಿಂದೆ ಡೀಟೇಲ್ ವಿಡಿಯೋ ಕೂಡ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ನಿನ್ನೆ ಮೊನ್ನೆ ಕೂಡ ಈ ಸ್ಟಾಕ್ ಬಗ್ಗೆ ಅಪ್ಡೇಟ್ ಗಳನ್ನ ಕವರ್ ಮಾಡಿದಾಗ ಹೇಳಿದ್ದೀನಿ, ಪವರ್ ಸೆಕ್ಟರ್ ತುಂಬಾ ಒಳ್ಳೆ ಮೊಮೆಂಟಮ್ ಅನ್ನು ಪಡ್ಕೊಂಡಿದೆ. ಜೊತೆಗೆ ಅದೇ ರೀತಿ ಬಿಸ್ನೆಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ. ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ, ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿದೆ. ಅದೆಲ್ಲವೂ ಕೂಡ ಈ ಸೆಕ್ಟರ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿದರೆ ಖಂಡಿತ ಪವರ್ ಸೆಕ್ಟರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಆಯಿಲ್ ಇಂಡಿಯಾ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ವಿಂಡ್ಫಾಲ್ ಟ್ಯಾಕ್ಸ್ ಅನ್ನ ಸರ್ಕಾರ ಝೀರೋ ಮಾಡಿದೆ ಅಂತ. ಬಟ್ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ. 3.5% ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಹೈಯಲ್ಲಿ ಆಯ್ತು, ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗೆ ONGC ನಲ್ಲೂ ಕೂಡ ಅಷ್ಟೇ, 1.65% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಂತ ಪಾಸಿಟಿವ್ ಕ್ಲೋಸಿಂಗ್ ಏನು ಇವತ್ತು ನೋಡ್ಲಿಕ್ಕೆ ಸಿಗಲಿಲ್ಲ.
ಆಯಿಲ್ ಇಂಡಿಯಾ ನಾವು ಈಗಾಗಲೇ ನೋಡಿದ್ವಿ. ನಂತರ NTPC. NTPC ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಗೆ ಸರ್ಕಾರದಿಂದ ಕೆಲವು ಅಪ್ರೂವಲ್ ಸಿಕ್ಕಿದೆ ಥರ್ಮಲ್ ಪ್ರಾಜೆಕ್ಟ್ಗಳ ಬಗ್ಗೆ. ಜೊತೆಗೆ NTPC ಬಹುಶಃ ಸೂನರ್ ಆರ್ ಲೇಟರ್ ತನ್ನ ಗ್ರೀನ್ ಆರ್ಮ್ ಅನ್ನ IPO ಮೂಲಕ ಮಾರ್ಕೆಟ್ಗೆ ತರಬಹುದು ಅನ್ನುವಂತ ನ್ಯೂಸ್ ಕೂಡ ಇದೆ. ಸುಮಾರು 10,000 ಕೋಟಿ ಫಂಡ್ ರೈಸ್ ಮಾಡಬಹುದು ಗ್ರೀನ್ ಎನರ್ಜಿ, ಅಂದ್ರೆ NTPC green ಅನ್ನ ಲಿಸ್ಟ್ ಮಾಡಿ ಅನ್ನುವಂತ ಸುದ್ದಿ ಇದೆ. ಆ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ Siemens ಲಿಮಿಟೆಡ್ ಇವತ್ತು 0.32% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಕೆಲವೊಂದು ನ್ಯೂಸ್ಗಳು ಬಂದಿದ್ದು. ಕಂಪನಿಗೆ BSE ಇಂದ ಸ್ಕೀಮ್ ಆಫ್ ಅರೇಂಜ್ಮೆಂಟ್ ಸಿಕ್ಕಿದೆ. ಅದರಲ್ಲೂ ನೋ ಅಡ್ವರ್ಸ್ ಅಬ್ಸರ್ವೇಷನ್ಸ್ ಲೆಟರ್. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಲೈನ್ ಪಾಸಿಟಿವ್ ರಿಯಾಕ್ಷನ್ ಇಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬೊಂಡದ ಎಂಜಿನಿಯರಿಂಗ್ ಸ್ಟಾಕ್ ಸುದ್ದಿಯಲ್ಲಿತ್ತು. ನೋಡಬಹುದು, ಇವತ್ತು 3.36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ನಾವು ನೋಡೋದಾದ್ರೆ, ಕಂಪನಿಗೆ 10 ಕೋಟಿ ಆರ್ಡರ್ ಸಿಕ್ಕಿದೆ. ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಓವರ್ ಆಲ್ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. 3.36% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಹೆರಿಟೇಜ್ ಫುಡ್ಸ್ ಕೂಡ ಸುದ್ದಿಯಲ್ಲಿತ್ತು. ನೋಡಬಹುದು, "Heritage Foods approves proposal to set up new ice cream manufacturing unit in Shamirpet, Telangana." Company ice cream manufacturing plant ಅನ್ನ ಸೆಟ್ ಅಪ್ ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಅಂತ ದೊಡ್ಡ ರಿಯಾಕ್ಷನ್ ಬಂದಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ SBI Cards and Payment Services ಕೂಡ ಸುದ್ದಿಲಿತ್ತು. ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಥ್ರೂ NCDs. ನೋಡಬಹುದು, ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಸ್ ನ ಮೂಲಕ 5,000 ಕೋಟಿ ಫಂಡ್ ರೈಸ್ ಮಾಡೋದಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ ಕಂಪನಿಯ ಬೋರ್ಡ್. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಇಲ್ಲ, 1.5% ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.